ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನೋಡ್ರಿ, ವೀಳ್ಯದೆಲೆ ಟೀ ಮಾಡೋದನ್ನು ತೋರಿಸ್ತೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಭಾಳ ಬೆನಿಫಿಟ್ಸ್ ಅದಾವೆ ಇದರಿಂದ. ವೀಳ್ಯದೆಲೆ ಹಾಗೆ ಎಲೆ ಅಡಿಕೆ ತಿನ್ನೋದ್ರಿಂದನೇ ಸಾಕಷ್ಟು ಲಾಭಗಳಿದಾವು. ಇನ್ನು ಈ ಥರ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಅನೇಕ ಬೆನಿಫಿಟ್ಸ್ ಅದಾವೆ ನೋಡ್ರಿ. ಈ ವೀಳ್ಯದೆಲೆ ತೊಗೋಬೇಕು ನೀವು. ಅಂಬಾಡಿ ತಗೋರಿ, ಕರಿ ತಗೋರಿ, ಯಾವಾದರೂ ತಗೋರಿ. ಆನಂತರ ಮೆಣಸು ತೊಗೋಬೇಕು. ಮೆಣಸು ಕಾಳು, ಕರಿ ಮೆಣಸು, ಸೋಂಪು ಕಾಳು, ಬ್ಲ್ಯಾಕ್ ಸಾಲ್ಟು ಮತ್ತು ಬೆಲ್ಲ. ಈಗ ಒಂದು ಪಾತ್ರೆ ಇಡೋನು, ಹೆಂಗೆ ಮಾಡೋದು ಅಂತ ತೋ ತೋರಿಸ್ತಾನೆ ನೋಡ್ರಿ. ಒಂದು ಲೋಟ, ದೊಡ್ಡ ಲೋಟದಲ್ಲೇ ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ನೀರು ಹಾಕೋನು. ನೀರು ಹೆಸರು ಬರಲಿ ನೋಡ್ರಿ. ನೀರು ಹೆಸರು ಬಂದಾಗ ಒಂದು ಅರ್ಧ ಸ್ಪೂನು ಕಪ್ಪು ಮೆಣಸಿನಕಾಳು, ಅರ್ಧ ಸ್ಪೂನ್ ಹಾಕೋಣ. ಆನಂತರ ವೀಳ್ಯದೆಲೆ ನೋಡ್ರಿ, ತುಂಬ ತೆಗಿಬೇಕು. ಈ ಉದ್ದ ನಾರು ಬಂದಿರ್ತತಲ್ಲ, ತೆಗಿಬೇಕು. ಆಮೇಲೆ ಈ ತುದಿನೂ ಸ್ವಲ್ಪ ಕಟ್ ಮಾಡಿ ತೆಗಿಬೇಕು. ಎರಡೂ ಸೈಡಿಂದು ತುದಿ ಕಟ್ ಮಾಡಬೇಕು ನೋಡ್ರಿ. ಈ ಥರ ಕಟ್ ಮಾಡಿ ಹಾಕೋಣ. ಎರಡು ಎಲೆ, ಒಂದು ಗ್ಲಾಸ್ ನೀರಿಗೆ ಎರಡು ಎಲೆ ಸಾಕಾಗತ್ತೆ ನೋಡ್ರಿ. ಒಂದು ಗ್ಲಾಸ್ ನೀರಿಗೆ ಎರಡು ಎಲೆ ಹಾಕ್ತಾನೆ. ಚಲೋ ಕುದಿಸ್ಬೇಕ್ರಿ ಇದನ್ನ, ಒಂದು ಆರು ಏಳು ನಿಮಿಷ ಚಂದ ಕುದಿಸ್ಬೇಕು ಇದನ್ನ. ಈಗ ಮೆಣಸಿನಕಾಳು, ಎಲೆ ಮತ್ತು ಸೋಂಪು ಕಾಳು ನೋಡ್ರಿ. ಎಲೆ ಡೈಜೆಷನ್ ಮಾಡ್ತತಿ ಮತ್ತು ಕಪ್ಪು ಮೆಣಸು, ಈ ಸೋಂಪು ಕಾಳು, ಸೋಂಪು ಕಾಳು ಪೇನ್ ಕಿಲ್ಲರ್ ಇದ್ದಂಗೆ ನೋಡ್ರಿ. ದೇಹದಾಗಿದ್ದಂಥ, ಬಾಡಿಯೊಳಗಿದ್ದಂಥ ಎಲ್ಲ ನೋವುಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಹೊಂದೈತಿ ಸೋಂಪು ಕಾಳು. ಬ್ಲ್ಯಾಕ್ ಸಾಲ್ಟು ಶ್ರೇಷ್ಠವಾದಂಥ ಸಾಲ್ಟ್ ಅಂತ ಹೇಳ್ಬೋದು. ಯಾವ ರಾಸಾಯನಿಕ ಪದಾರ್ಥಗಳನ್ನು ಅದ್ರಾಗ ಕೂಡಿಸಿರಂಗಿಲ್ಲ. ಆನಂತರ ಬೆಲ್ಲ ದೇಹದಾಗಿರೋಂಥ ಎಲುಬುಗಳನ್ನು ಗಟ್ಟಿ ಮಾಡ್ತತಿ. ಈ ಎಲ್ಲ ಪದಾರ್ಥಗಳನ್ನ ಹಾಕಿ ಕುದಿಸಿ ಈ ಟೀ ಕುಡಿಯೋದ್ರಿಂದ ಲಾಭ ಭಾಳಷ್ಟು ಅದಾವ್ರಿ. ಬ್ಲಡ್ ಸರ್ಕ್ಯುಲೇಷನ್ ಸರಿ ಆಗ್ತತಿ, ಮಲಬದ್ಧತೆ ಶುದ್ಧವಾಗ್ತತಿ, ಆಮೇಲೆ ಜೀರ್ಣಶಕ್ತಿ ಹೆಚ್ಚಾಗ್ತತಿ. ಇದರಿಂದ ಈ ದೇಹದ ತೂಕ ಕೂಡ ಕಡಿಮೆ ಮಾಡ್ಬೋದು ಅಂತ ಹೇಳ್ತಾರೆ. ಆದ್ರೆ ಒಂದೇ ಸಲ ಕುಡಿದ್ರಲ್ಲ, ಕಂಟಿನ್ಯೂ ಎರಡು ತಿಂಗಳ ಕುಡಿದಾಗ ಇದು ದೇಹದ ತೂಕನೂ ಸರಳವಾಗಿ ಕಡಿಮೆ ಮಾಡ್ತತಿ ಅಂತ ಹೇಳ್ತಾರೆ. ಇದನ್ನು ಎರಡು ತಿಂಗಳ ಉಪಯೋಗಿಸ್ಕಿಂತ ಮೊದಲು ಒಮ್ಮೆ ತೂಕ, ನಿಮ್ಮ ತೂಕವನ್ನು ನೋಡಿಕೊಂಡು ಎರಡು ತಿಂಗಳ ಸೇವನೆ ಮಾಡಿದ ನಂತರ ತೂಕ ನೋಡ್ಕೋಬೋದು. ಆವಾಗ ನಿಮ್ಮ ಬಾಡಿ ವೇಟ್ ಕಡಿಮೆ ಆಗಿರ್ತತಿ. ಒಂದಲ್ಲ ಎರಡಲ್ಲ ಅನೇಕ ಬೆನಿಫಿಟ್ಸ್ ಇದರಿಂದ ಇರೋದ್ರಿಂದ ಈ ಥರ ಟೀ ಮಾಡಿಕೊಂಡು ಕುಡಿದ್ರೆ ಭಾಳ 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 ಆರೋಗ್ಯಕ್ಕೆ ಒಳ್ಳೆಯದು. ನೀವು ಒಂದು ಸಲ ಟ್ರೈ ಮಾಡಿರಿ, ನಾನು ಒಂದು ಸಲ ಟ್ರೈ ಮಾಡಿ ಮಾಡಿಕೊಂಡು ಕುಡಿದು ಆ ನಂತರ ನಿಮಗೆ ವಿಡಿಯೋ ಹಾಕಾಕತ್ತಾನೀಗ. ಇದರ ಉಪಯೋಗವನ್ನು ನೀವೆಲ್ಲರೂ ತಗೋರಿ ಅಂತ ಹೇಳ್ತೀನಿ. ನೋಡಿರಿ, ಒಂದು ಆರು ಏಳು ನಿಮಿಷ ಚಂದ ಕುದಿಸ್ಬೇಕ್ರಿ. ಸೋಂಪು ಕಾಳು, ಮೆಣಸು, ಎಲೆ. ಆ ನೀರು ವೈಟ್ ಇದ್ವಲ್ರಿ, ವೈಟ್ ಇದ್ದಿದ್ದು ಎಲ್ಲೋ ಅದು ನೋಡ್ರಿ. ಈಗ ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕೆ ನನಗೆ ಸ್ಫೂರ್ತಿ ಅಂತ ಹೇಳ್ತೀನಿ. ನೋಡಿರಿ, ಹೀಗೆ ಸಣ್ಣ ಉರಿ ಇಟ್ಟು ಕುದಿಸಿ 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 ಕುದಿಸೋದನ್ನ ಆ ಪದಾರ್ಥಗಳಲ್ಲಿರುವಂಥ ಎಲ್ಲ ಪೌಷ್ಟಿಕಾಂಶಗಳು ನೀರಿಗೆ ಬಿಟ್ಟುಕೊಡ್ಬೇಕು. ಅಲ್ಲಿವರೆಗೂ ಆರು ಏಳು ನಿಮಿಷ ಚಂದ ಕುದಿಸ್ಬೇಕು. ಶೀತಕ್ಕಂತನೂ ಒಳ್ಳೆಯ ಸಿದ್ಧ ಔಷಧಿ ಅಂತಲೂ ಹೇಳ್ಬೋದು. ಶೀತ ಕೆಮ್ಮು ಇದ್ರೆ ಈ ಒಂಥರ ಟೀ, ವೀಳ್ಯದೆಲೆ ಟೀ ಕುಡಿದ್ರೆ ಶೀತ ಹೋಗ್ತತಿ. ನೋಡಿರಿ, ಇದೇ ಥರ ಒಂದು ಆರು ಏಳು ನಿಮಿಷ ಚಂದ ಕುದಿಸಿ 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 ನಂತರ ಈ ಬ್ಲ್ಯಾಕ್ ಸಾಲ್ಟ್ ಮತ್ತು ಬೆಲ್ಲ ಹಾಕೋಣ ಫೈನಲ್ಲಾಗಿ. ಒಂದು ಕಾಲು ಸ್ಪೂನ್ ಬ್ಲ್ಯಾಕ್ ಸಾಲ್ಟು ಒಂದು ಲೋಟಕ್ಕೆ, ಆನಂತರ ಒಂದು ಸಣ್ಣ ಸ್ಪೂನ್ಲೆ ಎರಡು ಸ್ಪೂನ್ ಬೆಲ್ಲ. ಇದನ್ನು ಹಾಕಿದ ನಂತರ ಒಂದೆರಡು ನಿಮಿಷ ಕುದಿಸೋಣ. ಒಂದೆರಡು ನಿಮಿಷ ಕುದಿಸಿ ಇದನ್ನು ಗ್ಲಾಸ್ಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಸೂಪರ್ ಆದಂಥ ವೀಳ್ಯದೆಲೆ ಟೀ ರೆಡಿ ಆಗ್ತತಿ. ವೀಳ್ಯದೆಲೆ ಚಿತ್ರಾನ್ನನೂ ಮಾಡ್ತಾರೆ. ಈ ವೀಳ್ಯದೆಲೆ ಉಪಯೋಗ ಮಾಡೋದನ್ನು ನೀವು ಇದ್ರ ಬೆನಿಫಿಟ್ಸು ಗೊತ್ತಾದ್ರೆ ನಿಮಗೆ ಪ್ರತಿದಿನ ಉಪಯೋಗ ಮಾಡ್ತೀರಿ ವೀಳ್ಯದೆಲೆನ. ಅಷ್ಟೊಂದು ಲಾಭದಾಯಕವಾದಂಥ ಒಂದು ವೀಳ್ಯದೆಲೆ ಇದು. ನೋಡಿರಿ, ಈ ಟೋಟಲಾಗಿ ಎಲ್ಲ ಪದಾರ್ಥ ಹಾಕಿದಂಥ ಟೀ ಅಂತೂ ಸೂಪರ್ ಹಂಡ್ರೆಡ್ ಪರ್ಸೆಂಟ್ ದೇಹಕ್ಕೆ ಒಳ್ಳೆ ಬೆನಿಫಿಟ್ ಕೊಡ್ತೈತೆ ಅಂತ ಹೇಳ್ಬೋದು. ಈಗ ನೋಡಿರಿ, ಒಂದು ಗ್ಲಾಸಿಗೆ ಸೋಸ್ಕೊಳಕತ್ತೀನಿ. ಕಲರ್ ನೋಡಿರಿ ಸೂಪರಾಗಿ ಬಂದೈತಿ.
ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ, ಮಾಡಿಕೊಂಡು ಕುಡಿದು ಕಮೆಂಟ್ ಹಾಕ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ.